ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು bannur ಹೇಮಾದ್ರಾಂಬ ದನಗಳ ಜಾತ್ರೆನಲ್ಲಿದ್ದೀನಿ. ಡಾಕ್ಟರ್ ರಾಹುಲ್ ಗೌಡ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ bannur ಹೇಮಾದ್ರಾಂಬ ದನಗಳ ಜಾತ್ರೆ ತುಂಬಾ ಚೆನ್ನಾಗಿ ಸೇರಿದೆ. ಜನ ಹಾಗೂ ದನ ಕೂಡ ಸಾಕಷ್ಟು ಆ ಪ್ರಮಾಣದಲ್ಲಿ ಸೇರಿದ್ದಾರೆ. ಸೊ ಬನ್ನಿ, ಜಾತ್ರೆಯ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಹಾ ಸರ್ ನಮಸ್ತೆ.
ನಮಸ್ತೆ
ಸೊ ಮೊದಲಿಗೆ ಆ ನಿಮ್ಮ ಒಂದು ಆಸೆಯಂತೆ ಜಾತ್ರೆ ಮಾಡ್ತಾ ಇದ್ದೀರಾ. ಸೊ ತುಂಬಾ ಚೆನ್ನಾಗಿ ಸೇರಿದೆ ಜನ ಹಾಗೂ ದನ ಎಲ್ಲ ಕೂಡ. ಒಂದ್ ರೋಡ್ ಎಲ್ಲ ವಿಡಿಯೋಸ್ ಮಾಡ್ಕೊಂಡ್ ಬಂದ್ವಿ ನಾವು, ಎಲ್ಲ ಕೂಡ ಸೆಲೆಕ್ಷನ್ ದನಗಳು ಬಂದಿದೆ. ಅಂಡ್ ಎಲ್ಲರ ಒಂದು ಒಪಿನಿಯನ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಅಭಿಪ್ರಾಯಗಳು ಎಲ್ಲರದು ಕೇಳಿದಾಗ. ಸೊ ತುಂಬಾ ಚೆನ್ನಾಗಿ ಹೇಳಿದ್ರು, ಎಲ್ಲ ಸೌಕರ್ಯಗಳು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಸೊ ಊಟದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು ಅಂತ ರೈತರು ಹೇಳ್ತಾ ಇದ್ದಾರೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್. ಮೊದಲನೇದಾಗಿ ಈ ಹಬ್ಬನ ಹೇಳ್ಬೇಕು ಅಂತಂದ್ರೆ ಇಡೀ ಭಾರತ ಖಂಡದಲ್ಲೇ ಒಂದು ಕೋಮು ಸೌಹಾರ್ದತೆಯ ಪ್ರತೀಕ ಇದು.
ಹಾ ಹಾ ಹ್ಮ್
ಎಲ್ಲಾ ಜನಾಂಗದವರು ಒಟ್ಟಾಗಿ ಸೇರಿಸಿ ಆಚರಿಸುವಂತ ಹಬ್ಬನೇ ನಮ್ಮ ಯಾಮದ್ರಂಬ ಹಬ್ಬ.
ಹಾ
ಇಲ್ಲಿ ಏನ್ ಹೇಳ್ತೀವಿ ನಾವು, ಶೋಷಿತ ವರ್ಗಕ್ಕೆ ಸೇರಿರತಕ್ಕಂತ ಹರಿಜನ ವರ್ಗವೇ ಬಹಳ ಪ್ರಾಮುಖ್ಯತೆಯನ್ನ ವಹಿಸಿ ನಡೆಸುವಂತ ಹಬ್ಬ ಮೇಡಮ್ ಇದು.
ಹ್ಮ್ ಹ್ಮ್ ಹ್ಮ್
ಹದಿನೈದು ದಿನಗಳ ಕಾಲ ಎಲ್ಲ ಒಟ್ಟಾಗಿ ಸೇರಿ ಇವತ್ತು ಇಡೀ ದೇಶಕ್ಕೆ ಬಸವಣ್ಣನವರ ವಚನನ ನಾವೇನ್ ಹೇಳ್ತೀವಿ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಅಂತ ಹೇಳಿ ಆ ಒಂದು ವಚನನ್ನ ಇಡೀ ದೇಶಕ್ಕೆ ಸಾರತಕ್ಕಂತಹ ಹಬ್ಬ ನಮ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಜನಾಂಗದವರು ಒಟ್ಟಾಗಿ ಸೇರಿ ಹಬ್ಬನ ಅದ್ದೂರಿಯಾಗಿ ಆಚರಿಸ್ತಾರೆ.
ಹ್ಮ್
ಈ ಹಬ್ಬ ಆಚರಿಸೋದು ಒಂದು ದಿಕ್ಕಾದ್ರೆ, ಈ ದೇವಿಗೆ ಇದು ದನಗಳ ಜಾತ್ರೆ ಅನ್ನೋದು ಒಂದು ಕಿರೀಟ ಇದ್ದಂಗೆ ಮೇಡಮ್ ಇದು.
ಹ್ಮ್
ಹಾಗೆ ಇದನ್ನ ಕಿರೀಟವನ್ನ ಈ ಸರಿ ತರ್ಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಜಾತ್ರೆಯನ್ನ ಮಾಡ್ಬೇಕು ಅಂತ ಹೇಳಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ವಿ ಮೇಡಮ್.
ಹ್ಮ್
ರೈತ ಬಾಂಧವರು ಚೆನ್ನಾಗಿ ಸಹಕರಿಸಿ ಯಥೇಚ್ಛವಾಗಿ ತಂದು ಕಟ್ಟಿದ್ದಾರೆ.
ಹ್ಮ್
ಎಲ್ಲರಿಗೂ ಒಂದು ಅಭಿನಂದನೆಯನ್ನ ತಿಳಿಸ್ತೀನಿ.
ಹಾ
ಇದರ ಒಂದು ಕಮಿಟಿ ನಿನ್ನೆ ಮುಗೀತು ಮೇಡಮ್, ಕಮಿಟಿಗೆ ಬಿಡುವಂತ ಹೋರಿಗಳು.
ಹಾ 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 ನಿಮಿಷ ಮೈಕ್ ಉಲ್ಟಾ.
ಹದಿನಾಲ್ಕನೇ ತಾರೀಕು ಇದರ ಒಂದು ಸೆಲೆಕ್ಷನ್ ಹದಿನಾಲ್ಕನೇ ತಾರೀಕು ಇದರ ಒಂದು ಸೆಲೆಕ್ಷನ್ ಅನ್ನ ಇಟ್ಟಿದೀವಿ.
ಹ್ಮ್
ಹದಿನೈದು ಬಹುಮಾನ ವಿತರಣೆಯನ್ನ ಮಾಡ್ತೀವಿ.
ಹ್ಮ್
ಎಲ್ಲಾ ಭಾಗದಲ್ಲೂ ಯಥೇಚ್ಛವಾಗಿ ಹೋರಿಗಳು, ಹಸುಗಳು ಹಾಗೂ ಎತ್ತುಗಳು ಸೇರಿದೆ ಅಂತ ಹೇಳ್ಬೋದು ಮೇಡಮ್.
ಸೊ ನೀವ್ ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಬಂದಿದೆ ಅಂತ ಅನ್ಸ್ತಾ ಇದೆ.
ತುಂಬಾ ಚೆನ್ನಾಗಿ ಸೇರಿದೆ.
ಸೊ ಮತ್ತೆ ವ್ಯವಸ್ಥೆಗಳೆಲ್ಲ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ, ನೀರು, ಕರೆಂಟ್ ಎಲ್ಲ ಕೂಡ, ಮತ್ತೆ ಚಪ್ರಗಳು ಕೂಡ ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಎಲ್ಲ ಕೂಡ.
ಹೌದೌದು.
ಸೊ ಎಲ್ಲಾ ರೈತರು ಕೂಡ ತುಂಬಾ ಸಪೋರ್ಟಿವ್ ಆಗಿ ಬಂದಿದ್ದಾರೆ. ಎಲ್ಲ ಕೂಡ ಆ ಒಂದು ಒಳ್ಳೆ ರೀತಿಯಾದಂತಹ ಅಭಿಪ್ರಾಯನ ತಿಳಿಸ್ತಾ ಇದ್ದಾರೆ. ಎಲ್ಲಾ ರೀತಿ ಇಲ್ಲಿ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಇದೇ ರೀತಿಯ ಅನುಕೂಲಗಳನ್ನ ಮಾಡ್ಕೊಟ್ರೆ ಖಂಡಿತ ರೈತರಿಗೆ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಮೇಡಮ್, ಸರ್ಕಾರಗಳು ಎಚ್ಚೆತ್ಕೊಂಡು ಮಾಡ್ಬೇಕು ಈ ಕಡೆ. ಯಾಕೆ ಅಂತ ಅಂದ್ರೆ ಇವತ್ತು ರೈತ ತನ್ನ ಮಕ್ಕಳಿಗಿಂತನೂ ಹೆಚ್ಚಾಗಿ ಸಾಕಿ ಈ ಹೋರಿಗಳನ್ನ ಜಾತ್ರೆಗಳು ಕಟ್ತಾನೆ.
ಹಾ ಹ್ಮ್ ಹ್ಮ್
ಅದು ಹೆಂಗಾಗ್ತಿದೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಕಡೆ ಸರ್ಕಾರಗಳು ನೋಡ್ಲಿಲ್ಲ ಅಂದ್ರೆ ಇದನ್ನ ಕಟ್ಟೋದನ್ನ ನಿಲ್ಸ್ತಾನೆ.
ಹಾ ಹಾ
ಇದನ್ನ ಕಟ್ಟೋದನ್ನ ನಿಲ್ಸಿದ್ರೆ ಕೃಷಿಗೆ ಭಯಂಕರ ಹೊಡೆತ ಉಂಟಾಗ್ತದೆ.
ಹ್ಮ್
ನಾವೇನ್ ಹೇಳ್ತೀವಿ, ಇವತ್ತು ನಾಟಿ ಹಸುವಿನ ಒಂದು ತೊಪ್ಪೆ ಮತ್ತು ಗಂಜಲದಲ್ಲಿ ಮೇಡಮ್ ಏನೇ ಕನಿಷ್ಠ ಅಂದ್ರೂ ಅರವತ್ತೊಂಬತ್ತು ಕೆಜಿಗಳಷ್ಟು ನಮ್ಗೆ ಅಮೋನಿಯಂ ಸಲ್ಫೇಟ್ ಸಿಗ್ತದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವೇನ್ ಹೇಳ್ತೀವಿ, ಐದು ಕೋಟಿಗಳಷ್ಟು ಗೊಬ್ಬರ ಇದ್ರಲ್ಲೇ ಜನರೇಟ್ ಆಯ್ತದೆ. ನಾವು ಇದನ್ನ ಈ ತಳಿಗಳನ್ನ ಕಾಪಾಡ್ಕಂದ್ರೆ ನಮ್ ಕೃಷಿ ಉಳಿತದೆ, ಕೃಷಿ ಉಳಿದ್ರೆ ನಮ್ ದೇಶ ಉಳಿತದೆ ಅಂತ ಹೇಳಕ್ ಇಷ್ಟ.
ಹ್ಮ್ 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 ಸಾಕಷ್ಟು ವರ್ಷಗಳ ಕಾಲ ನಿಂತಿದ್ದಂತಹ ಜಾತ್ರೆ, ಸೊ ಮತ್ತೆ ಪುನಃ ಶುರು ಮಾಡ್ಬೇಕು ಅಂತಂದಾಗ ಏನಾದ್ರೂ ಅಡೆತಡೆಗಳಾಯ್ತಾ? ಸೊ ಯಾವ ರೀತಿ ಇತ್ತು ಸರ್ ಎಫರ್ಟ್ಸ್ ಎಲ್ಲ ಯಾವ ರೀತಿ ಇತ್ತು?
ಯಾವುದೇ ಒಂದ್ ಕೆಲ್ಸ ಅಂದ್ರೂ ಅಡೆತಡೆಗಳು ಇದ್ದಿದ್ದೆ ಮೇಡಮ್.
ಹಾ
ಆ ತಾಯಿ ಆಶೀರ್ವಾದ ಇತ್ತು, ಯಥೇಚ್ಛವಾಗಿ ಸೇರ್ಲಿ ಅಂತ ಹೇಳಿ ಎಲ್ಲ ಒಂದು ಅನೌನ್ಸ್ಮೆಂಟ್ ಅನ್ನ ಕೊಟ್ಟಿದ್ದು.
ಹಾ ಹ್ಮ್
ಆ ದೇವರ ಆಶೀರ್ವಾದದಿಂದ ಚೆನ್ನಾಗ್ ಸೇರಿದೆ.
ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ
ಹೌದಾ? ಓಕೆ. ಅಂದ್ರೆ ಶಾರ್ಟ್ ಟೈಮ್ ಅಲ್ಲಿ ಅನೌನ್ಸ್ ಮಾಡಿದ್ರಿ, ಆ ಜಾತ್ರೆ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಶಾರ್ಟ್ ಟೈಮ್ ಅಲ್ಲಿ ಅನೌನ್ಸ್ ಮಾಡಿದ್ರಿ. ಬಟ್ ಆದ್ರೂ ಕೂಡ ಎಲ್ಲಾ ಒಂದು ವ್ಯವಸ್ಥೆಗಳು ಸೌಕರ್ಯಗಳನ್ನು ಕೂಡ ಮಾಡ್ಕೊಂಡಿದ್ದೀರಾ. ಏನ್ ಹೇಳ್ತೀರಾ ಸರ್?
ಮೇಡಮ್. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ, ಇವತ್ತು ಒಂದೇ ದಿನ ನನ್ನ ಹೋರಿಗಳು ಅಥವಾ ನನ್ನ ಎತ್ತುಗಳಿರ್ಬೋದು, ಅದಕ್ಕೆ ನೊಗ ತೋರ್ಸೋದು.
ಹ್ಮ್ ಹ್ಮ್ ಹ್ಮ್
ನಾನು ಹೋರಿಗಳನ್ನ ತರೋದಕ್ಕಿಂತ ಮುಂಚೆ ಆ ದೇವ್ರ ಹತ್ರ ಹರಕೆ ಹೊತ್ಕೊಂಡು ಯಾಮದ್ರಂಬನ ಹತ್ರ, ತಾಯಿ ನಿನ್ ಬಂಡಿಗೆ ಕಟ್ತೀನಿ ಕಣವ ಅಂತ ಹೇಳಿ ತರ್ತೀನಿ.
ಹ್ಮ್ ಹ್ಮ್
ಅದು ಯಥೇಚ್ಛವಾಗಿ ಬೆಳೀತದೆ.
ಹ್ಮ್
ಇದರ ಮಹಿಮೆಯನ್ನು ನಾವ್ ಹೇಳ್ತಾ ಹೋಗೋದಾದ್ರೆ, ಇವತ್ತು ಹಾಸನಾಂಬೆಯಲ್ಲಿ ಏನು ಒಂದು ಹಚ್ಚಿದ ದೀಪ ಆರೋದಿಲ್ಲ, ಅದೇ ರೀತಿ ಈ ಒಂದು ತಾಯಿಯನ್ನ ಟ್ರೆಜರಿಲಿ ತಗೊಂಡೋಗಿಟ್ಟಾಗ ಮೇಡಮ್ ನೆಕ್ಸ್ಟ್ ವರ್ಷಕ್ಕೂ ಆ ಒಂಬಾಳೆ ಮತ್ತೆ ಹೂವು ಒಣಗಿರೋದಿಲ್ವಂತೆ.
ಹ್ಮ್ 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 ಓಕೆ ಹಾ
ಇದು ಹೆಂಗೆ ಅಂತ ಅಂದ್ರೆ ವಿಜ್ಞಾನಕ್ಕೆ ಒಂದು ವಿರುದ್ಧವಾದಂತಹ ಇದು ಇದು ಆ ತಾಯಿ ಮಹಿಮೆ ಇದ್ರಲ್ಲಿದೆ.
ಹ್ಮ್ ಹ್ಮ್
ಕರ್ನಾಟಕದ ಎಲ್ಲಾ ಭಾಗಗಳಿಂದ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ಬೇಕು, ಈ ಜಾತ್ರೆನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ಹ್ಮ್ ಕಮಿಟಿ ಈಗ ಹದ್ನಾಲ್ಕನೇ ತಾರೀಕು ಅಂತ ಹೇಳ್ತಾ ಇದ್ದೀರಾ. So prize announcement fifteenth.
Fifteenth ಇಲ್ಲ ಅಂದ್ರೆ ಸಿಕ್ಸ್ಟೀನ್ತ್, ಅದಿನ್ನೂ ಡಿಸೈಡ್ ಮಾಡಿಲ್ಲ madam date announce.
Okay, so next year ಕೂಡ ಇದೇ ರೀತಿ ಆ, bannur jatre ನಡೆಯುತ್ತಾ ಮುಂದಿನ ವರ್ಷಗಳಲ್ಲೂ ಕೂಡ?
ದೇವರ ಆಶೀರ್ವಾದ ಮೇಡಮ್, ದೇವರ ಆಶೀರ್ವಾದ ಇದ್ರೆ ನಡ್ಸ್ಕೊತಾಳೆ ಆ ತಾಯಿ ಅಂತ ಹೇಳಕ್ ಇಷ್ಟ.
ಆ ಆ ಓಕೆ, ಸೊ ಮುಂದಿನ ವರ್ಷ ಕೂಡ ನಮ್ಮ ರೈತರು ಎಕ್ಸ್ಪೆಕ್ಟ್ ಮಾಡ್ಬೋದು ಹಂಗಿದ್ರೆ. ಸೊ bannur jatre ಇನ್ನೂ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಹಂಗಿದ್ರೆ.
ಮಾಡ್ಬೋದು, ದೇವ್ರ ಶಕ್ತಿ ಕೊಟ್ರೆ ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡ್ತೀವಿ ಮೇಡಮ್.
ಓಕೆ, ಸೊ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆದಷ್ಟು ಎಲ್ಲ ಅನುಕೂಲಗಳು ಕೂಡಿ ಬಂದ್ರೆ ಆ ಸೊ ಇನ್ನೂ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಆ bannur ಜಾತ್ರೆಯನ್ನ ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಏಯ್
ಆ, ರೈತರ ಸಪೋರ್ಟ್ ಎಲ್ಲ ಹೇಗಿದೆ ಸರ್?
ಮೇಡಮ್ ಚೆನ್ನಾಗಿದೆ. ಯಾಕೆಂತಂದ್ರೆ ರೈತ ಇವತ್ತು ಎಲ್ಲದಕ್ಕೂ ಸಪೋರ್ಟ್ ಮಾಡೇ ಮಾಡ್ತಾನೆ ಮೇಡಮ್.
ಹಾ
ಅದ್ರಲ್ಲೂ ಇಂಥ ಜಾತ್ರೆಗಳ ವಿಷಯದಲ್ಲಿ ನೀವೇ ನೋಡ್ಬೋದು, ಇವತ್ತು ಒಂದು ಎರಡ್ ಜೊತೆ ಮೂರ್ ಜೊತೆ ನಮ್ ಬನ್ನೂರಲ್ಲಿ ಕಂಡ್ಬತ್ತಿತ್ತು.
ಹ್ಮ್
ಈ ಸರಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಟ್ಟಿದ್ದಾರೆ.
ಹಾ
ಇದೊಂದು ಇದೇ ಮೇಡಮ್ ನಮ್ಗೆ ಬೆಂಬಲ.
ಹ್ಮ್
ಯಾಕಂದ್ರೆ ಇನ್ನೂ ಯಥೇಚ್ಛವಾಗಿ ಮಾಡಕ್ಕೆ ಜಾತ್ರೆಗಳನ್ನ ಈ ರೀತಿ ಸಪೋರ್ಟ್ಗಳು ಸಿಕ್ಕಿದ್ರೆ ನಾವ್ ಮಾಡ್ಬೋದು ಅಂತ ಹೇಳಕ್ಕೆ.
ಹ್ಮ್ ಸೊ ಖಂಡಿತ, ಯಾಕೆ ಅಂತಂದ್ರೆ ಯಾರಾದ್ರೂ ಒಬ್ರು ಮುಂದೆ ಬರ್ತಾರೆ, ಏನಾದ್ರೂ ಒಂದ್ ಮಾಡೋದಕ್ಕೆ, ಒಳ್ಳೆ ಕೆಲಸವನ್ನ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಂತಂದ್ರೆ ಖಂಡಿತವಾಗ್ಲೂ ಎಲ್ಲರ ಒಂದು ಸಪೋರ್ಟ್ ಇದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಒಂದ್ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಒಂದ್ ಮಾಡೋದಕ್ಕೆ ಖಂಡಿತ ಸಹಕಾರಿ ಆಗುತ್ತೆ. ಸೊ ಹಾಗಾಗಿ ಆ ಹೆಚ್ಚಿನ ಒಂದು ಪ್ರೋತ್ಸಾಹ ಮತ್ತು ಬೆಂಬಲವನ್ನ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹ್ಮ್ ಮತ್ತೆ ಸರ್ ಹೆಂಗಿದೆ ಇವತ್ತು ಬಂಡಿ ಬೇರೆ ಇದೆ ಮಧ್ಯಾಹ್ನ, ಸೊ ನಿಮ್ಮ ಮೂರು ಜೊತೆ ಹೋರಿಗಳನ್ನು ಕೂಡ ಬಂಡಿ ಕಟ್ತಾ ಇದ್ದೀರಾ?
ಹೌದೌದು ಮೇಡಮ್. ಹಾ ಇವತ್ತೇ ಮೇಡಮ್ ಅದೇ ಒಂದ್ ಬಂಡಿಗೆ ಕಟ್ಟಿ ಇವತ್ತು ಆ ತಾಯಿಗೆ ಹೊಡಿತೀವಿ ಇವತ್ತು.
ಹ್ಮ್
ಆಮೇಲೆ ನಮ್ಮ ಬಂಡಿಲಿ ಒಂದ್ ಪ್ರತೀತಿ ಇದೆ, ಯಾವ್ದಾದ್ರು ರೋಗ ಅಥವಾ ರುಜಿನಕ್ಕೆ ತುತ್ತಾಗಿರುವಂತ ಎತ್ತು ಹೋರಿಗಳಿದ್ರೆ ಇವತ್ತು ಕಟ್ಟಿ ಹೊಡೆದ್ರೆ ಅದು ಕ್ಯೂರ್ ಆಗ್ತದೆ ಅನ್ನೋ ಪ್ರತೀತಿ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ವಿಜಯನಗರದ ಅರಸರಿಂದ ಪೂಜಿಸಲ್ಪಟ್ಟ ತಾಯಿ ಇದು ಯಾಮದ್ರಾಂಬ ದೇವಿ.
ಹ್ಮ್
ಇದರ ಒಂದು ಹಿನ್ನೆಲೆಯನ್ನ ನಾವು ನೋಡ್ತಾ ಹೋಗೋದಾದ್ರೆ ಆ ಅಲಾವುದ್ದೀನ್ ಖಿಲ್ಜಿ ಇರ್ಬೋದು, ಮೊಹಮ್ಮದ್ ಬಿನ್ ತುಗ್ಲಕ್ ನಮ್ಮ ದೇಶವನ್ನ ಲೂಟ್ ಮಾಡಿದ್ರು ಅಂತ ಹೇಳ್ಬೋದು.
ಹ್ಮ್
ಆ ಒಂದು ಸರ್ವನಾಶ ಮಾಡುವಂತ ಹೊತ್ತಲ್ಲಿ ಅದೇ ವಿದ್ಯಾರಣ್ಯ ಗುರುಗಳು ಅಕ್ಕ ಬುಕ್ಕರಿಗೆ ಹೇಳಿ ಒಂದು ವಿಜಯನಗರ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ತಾರೆ.
ಹ್ಮ್
ಇವತ್ತು ವಿಜಯನಗರ ಸಾಮ್ರಾಜ್ಯ ಅಂತ ಅಂತ ಅಂದ್ರೆ ಏನ್ ಇವತ್ತು ತರಕಾರಿ ಹಣ್ಣುಗಳನ್ನ ನಾವು ಬೀದಿ ಬೀದಿಗಳಲ್ಲಿ ಮಾಡ್ತಿದ್ದೋ ಅದೇ ರೀತಿ ವಜ್ರ ವೈಡೂರ್ಯಗಳನ್ನ ಮಾಡ್ತಿದ್ರಂತೆ ಮೇಡಮ್.
ಹ್ಮ್ ಹ್ಮ್
ಆ ಒಂದು ಸಾಮ್ರಾಜ್ಯಕ್ಕೆ ಕೆಡುಕುಂಟಾದಾಗ ಅಲ್ಲಿ ವಿದ್ಯಾರಣ್ಯ ಗುರುಗಳು ದೇವ್ರ ಹತ್ರ ಕೇಳ್ಕೊಂಡಾಗ ಒಂದು ಚಿನ್ನದ ಮಳೆಯನ್ನ ಸುರಿಯುತ್ತಂತೆ ಮೇಡಮ್.
ಹ್ಮ್ ಹ್ಮ್
ಅಲ್ಲಿ ಉದಯಿಸಿದ ಮೂರ್ತಿಯೇ ಹೇಮದ್ರಾಂಬ ಮೂರ್ತಿ.
ಹ್ಮ್
ಅಲ್ಲಿ ಪೂಜಿಸಲ್ಪಟ್ಟ ಅಲ್ಲಿ ಅಕ್ಕ ಬುಕ್ಕರು ಮತ್ತೆ ಎಮ್ಗೆಯಲ್ಲಿ ತಗೊಂಡು ಈ ತಾಯಿಯನ್ನ ಪೂಜೆ ಮಾಡ್ತಿದ್ರಂತೆ ಮೇಡಮ್.
ಹ್ಮ್
ಇಲ್ಲಿನ ಜನಾಂಗ ನಾಲ್ಕೈದು ಹೋಗಿ ಅಲ್ಲಿಂದ ಕತ್ಕೊಂಡ್ ಬಂದು ಇಲ್ಲಿ ಪೂಜೆ ಮಾಡಿ ನಡೀತಿದೆ.
ಹ್ಮ್ ಹ್ಮ್
ತುಂಬಾ ಯಥೇಚ್ಛವಾದ ಒಂದು ಮಹಿಮೆಯನ್ನ ಇರತಕ್ಕಂತ ತಾಯಿ ಇದು.
ಹ್ಮ್
ಎಲ್ಲಾ ಜನರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಪೂಜೆಯನ್ನ ಮಾಡಿಸಿ ಈ ತಾಯಿಯ ಬಂಡಿಗೆ ಕಟ್ಟಿದ್ರೆ ಯಾವುದೇ ಒಂದು ರೋಗ ಏನಾದ್ರೂ ಇದ್ರೂ ಅದು ಕ್ಯೂರ್ ಆಗ್ತದೆ ಅನ್ನೋ ಪ್ರತೀತಿ ಸುಧಾರಿದೆ.
ಹ್ಮ್ ಸೊ ಪ್ರತಿ ವರ್ಷವೂ ಕೂಡ ಬಂಡಿ ನಡ್ಕೊಂಡ್ ಬರ್ತಾ ಇತ್ತಾ?
ಆ ಪ್ರತಿ ವರ್ಷ ಬಂಡಿ ನಡೀತಿತ್ತು ಮೇಡಮ್.
ಹ್ಮ್
ದನಗಳ ಜಾತ್ರೆ ಒಂದು ಮಟ್ಟದಲ್ಲಿ ಕಟ್ತಿತ್ತು, ಈ ಸರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸೇರಿದೆ ಅಂತ ಹೇಳಿ.
ಸೊ ಖಂಡಿತ ನಿಮ್ಮ ಎಫರ್ಟ್ ಅಂತೂ ಖಂಡಿತ ತುಂಬಾ ಇದೆ ಅಂತಾನೆ ಹೇಳ್ಬೋದು. ಎಲ್ಲ ಉಸ್ತುವಾರಿಯನ್ನು ಕೂಡ ವಹಿಸ್ಕೊಂಡು ಜಾತ್ರೆನ ಈ ಮಟ್ಟಕ್ಕೆ ತಗೊಂಡ್ ಬಂದಿದ್ದೀರಾ. ಸೊ ಖಂಡಿತ ಇದನ್ನ ನೆಕ್ಸ್ಟ್ ಇಯರ್ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಯಾಕೆ ಅಂತಂದ್ರೆ ನಿಂತಿರುವಂತಹ ಜಾತ್ರೆಗಳಿಗೆ ಈ ರೀತಿ ಪ್ರೋತ್ಸಾಹ ಬೆಂಬಲವನ್ನ ಕೊಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರೈತರಿಗೂ ಕೂಡ ತುಂಬಾನೇ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಆಕ್ಚುಲಿ ಇವತ್ತು ಎಲ್ಲಾ ವಿಡಿಯೋಗಳಲ್ಲೂ ಮಾತಾಡಿದಾಗ ರೈತರ ಮುಖದಲ್ಲಿ ಎಲ್ಲರ ಮುಖದಲ್ಲೂ ಒಂದ್ ರೀತಿ ಖುಷಿ ಇತ್ತು. ಆಕ್ಚುಲಿ ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಆ ಅಂದ್ರೆ ತೀರಾ ದೊಡ್ಡ ಮಟ್ಟದ ಜಾತ್ರೆಗಳಲ್ಲಿ ಹ್ಮ್ ತೀರಾ ದೊಡ್ಡ ಮಟ್ಟದ ಜಾತ್ರೆಗಳು ಅಂತೆಲ್ಲ ಹೇಳ್ಕೊಂಡು ಕೆಲವೊಂದ್ ಕಡೆ ತೊಂದರೆಗಳಾಗಿರೋದುಂಟು.
ಹೌದೌದು
ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಒಟ್ಟು ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್?
ಮೇಡಮ್, ಮೂರ್ ಜೊತೆ ನಮ್ಮ ಹೋರಿಗಳನ್ನ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದೀವಿ.
ಹ್ಮ್ ನಿಮ್ಮ ಹೋರಿಗಳನ್ನ ಕಮಿಟಿಗೆ ಬಿಡ್ತಾ ಇಲ್ಲ?
ಇಲ್ಲ ಇಲ್ಲ, ಕಮಿಟಿಗೆ ಬಿಡೋದಿಲ್ಲ.
ಹ್ಮ್
ಕೆಲವೊಂದೇನು ಮುಂದೆ ಇದು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಂಗಾಯ್ತು, ಬರೀ ಅವ್ರವ್ರಿಗೆ ಕೊಟ್ಕೊಂಡು ಅನ್ನೋದು ಬರೋದ್ ಬೇಡ ಅಂತ ಹೇಳಿ.
ಸೊ ಒಂದು ಸ್ಟ್ರೈಟ್ ಫಾರ್ವರ್ಡ್ ಕ್ವಶನ್ ಕೇಳ್ತೀನಿ, ತಪ್ಪು ತಿಳ್ಕೊಳಲ್ಲ ಅಂತಂದ್ರೆ.
ಹೇಳಿ ಹೇಳಿ ಮೇಡಮ್, ಹೇಳಿ
ಯಾಕೆ ಅಂತಂದ್ರೆ ಎಲ್ಲಾ ರೈತರಲ್ಲೂ ಹೆಂಗೆ ಅಂತಂದ್ರೆ ಇವಾಗ ಕಮಿಟಿಗಳಲ್ಲಿ ಎಲ್ಲಾ ರೈತರು ಅಭಿಪ್ರಾಯ ಹೆಂಗೆ ಅಂತಂದ್ರೆ ಹೇಳಿದಂತ ಅಭಿಪ್ರಾಯ ಆ ಎಲ್ಲಾ ಜಾತ್ರೆಗಳಲ್ಲೂ ಕಮಿಟಿಗಳನ್ನ ಮಾಡ್ತಾರೆ, ಆ ಕಮಿಟಿಗಳಲ್ಲಿ ಸರಿಯಾಗಿರುವಂತಹ ಒಂದು ತೀರ್ಪು ಸಿಗೋದಿಲ್ಲ ಆ ಅನ್ನುವಂತಹ ಒಂದು ಮಾತನ್ನ ಸಾಕಷ್ಟು ಜನ ರೈತರು ಹೇಳ್ತಾ ಇದ್ದಾರೆ. ತುಂಬಾ ತುಂಬಾ ಒಂದು ಜಾತ್ರೆಗಳಲ್ಲಿ ಮೋಸ ಆಗಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಈ ಅಂದ್ರೆ ರೈತರು ಹೇಳಿದಂತಹ ಮಾತು ಏನು ಅಂತಂದ್ರೆ ಈ ಒಂದು ಕಮಿಟಿನಲ್ಲಿ ಆ ರೀತಿ ಆಗೋದಿಲ್ಲ ಅನ್ನುವಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ರೈತರಿಗೆ ಒಂದು ಭರವಸೆಯಾಗಿ ಹೇಳೋದಾದ್ರೆ?
ಮೇಡಮ್. ಕೆಲವೊಂದು ಇವತ್ತು ಒಂದು ಜಾತ್ರೆನ ಒಬ್ರು ತಕೊಂಡು ನಡೆಸ್ತಿದ್ದಾರೆ ಅಂದ್ರೇನೆ ಅದು ದೊಡ್ಡ ವಿಷಯ ಮೇಡಮ್.
ಹೌದು. ಹ್ಮ್
ಯಾಕೆ ಅಂತಂದ್ರೆ ಎಷ್ಟೋ ಜಾತ್ರೆಗಳು ಇವತ್ತು ಕೂಡ ನಶಿಸೋಗಿದೆ, ಅದನ್ನ ತಕೊಂಡು ಮಾಡ್ತಿದೀವಿ ನಾವು ಅಂತ ಮುಂದೆ ಬರೋದು ಅದು ದೊಡ್ಡ ವಿಷಯ.
ಹ್ಮ್ ಹ್ಮ್
ಆಮೇಲೆ ಎಲ್ಲಾನು ಕಾಯ್ಕೊಂಡು ಕುತ್ಕೊಳಕ್ ಆಗಲ್ಲ ಮೇಡಮ್.
ಹೌದು.
ಒಬ್ಬ ಜಡ್ಜಸ್ಗೆ ಕೊಡ್ಬೋದು, ಇನ್ನು ಅದು ಜಡ್ಜಸ್ ಮೇಲೆ ಬಿಟ್ಟಿರೋದು ಅದು.
ಹ್ಮ್ ಹ್ಮ್
ಬಟ್ ಎಲ್ಲಿ ಎಲ್ಲೋ ಮೋಸ ನಡೀತೈತೆ, ಏನೋ ಒಂದ್ ಇದ್ ಬೇಡ, ಎಲ್ಲ ಏನೇ ಕೊಟ್ರು ತೀರ್ಪಿಗೆ ತಲೆಬಾಗೋಣ ಅಂತ ಹೇಳಕ್ಕೆ.
ಹ್ಮ್ ಓಕೆ. ಸೊ ಅಂದ್ರೆ ಎಲ್ಲವನ್ನೂ ಕೂಡ ತೂಗಿ ಮಾಡಿನೇ ತೀರ್ಪನ್ನ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಕೊಟ್ಟಿರುವಂತಹ ತೀರ್ಪಿಗೆ ಖಂಡಿತವಾಗ್ಲೂ ತಲೆ ಬಾಗ್ಬೇಕು ಅನ್ನುವಂತಹ, ತಲೆ ಬಾಗ್ ಬಾಗೋಣ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ವ್ಯತ್ಯಾಸಗಳಾಗೋದಿಲ್ಲ, ಎಲ್ಲವೂ ಕೂಡ ನ್ಯಾಯವಾಗಿ ನಡೆಯುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಕಮಿಟಿನಲ್ಲಿ. ಸೊ ಕಮಿಟಿ ಅದ್ನ ಅದ್ ಕಮಿಟಿ ಹದ್ನಾಲ್ಕನೇ ತಾರೀಕು ನಡೆಯುತ್ತೆ.
ಹದಿನಾಲ್ಕು.
ಸೊ ನೋಡೋಣ, ಎಲ್ರಿಗೂ ಕೂಡ ಕುತೂಹಲ ಇದೆ. ಎಲ್ಲ ಕೂಡ ಸೆಲೆಕ್ಷನ್ ಹೋರಿಗಳೇ ಬಂದಿದೆ, ಒಂದಕ್ಕಿಂತ ಒಂದು ಹೋರಿಗಳು <laughs> ತುಂಬಾನೇ ಚೆನ್ನಾಗಿದೆ. ಸೊ ನೋಡೋಣ ಯಾವೆಲ್ಲ ಹೋರಿಗಳಿಗೆ ಪ್ರೈಸ್ ಆಗುತ್ತೆ ಅಂತ. ಸೊ ಬಂದಿರುವಂತಹ ಎಲ್ಲಾ ರೈತರಿಗೂ ಕೂಡ ಆ ನೀವ್ ಹೇಳಿ.
ಯಥೇಚ್ಛವಾಗಿ ಇವತ್ತು ಎಲ್ಲಾ ರೈತರು ಬಂದು ಈ ಒಂದು ಜಾತ್ರೆಗೆ ಭಾಗವಹಿಸಿ ಪಾಲ್ಗೊಂಡಿದ್ದಾರೆ.
ಹಾ
ಎಲ್ಲರಿಗೂ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಮುಂದಿನ ದಿನಗಳಲ್ಲಿ ಇವತ್ತು ಸಮಯದ ಅಭಾವ ಇದ್ದದ್ರಿಂದ ಒಂದು ಮಟ್ಟಕ್ಕೆ ಇವತ್ತು ಪ್ರೈಸ್ನ ಅನೌನ್ಸ್ ಮಾಡಿದೀವಿ.
ಹ್ಮ್
ಮುಂದಿನ ದಿನಗಳಲ್ಲಿ ಇದನ್ನ ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಸಹ ಇದೆ.
ಹ್ಮ್
ಮಾಡೋಣ, ಎಲ್ಲಾರು ಸೇರಿ ಮುಂದಿನ ಜಾತ್ರೆಗಳನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
Thank you sir, thank you so much. Actually ತುಂಬಾ ಬ್ಯುಸಿ ಇದ್ದಾರೆ, ಸೊ ಬ್ಯುಸಿ ಶೆಡ್ಯೂಲ್ ನಲ್ಲೂ ಕೂಡ ವಿಡಿಯೋಗೆ ಟೈಮ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಒಂದು ಸಹಕಾರ, ಆ ಪ್ರೋತ್ಸಾಹ ಇದೇ ರೀತಿ ಇರ್ಲಿ. ಮುಂದಿನ ದಿನಗಳಲ್ಲೂ ಕೂಡ ಇನ್ನು ದೊಡ್ಡ ಮಟ್ಟದಲ್ಲಿ ಜಾತ್ರೆಗಳನ್ನ ಮಾಡೋಣ, ಎಲ್ಲಾ ರೈತರು ಕೂಡ ಜಾತ್ರೆಗಳನ್ನ ಉಳಿಸಿ ಬೆಳೆಸೋಣ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು ವಿಷಯ, ಇಲ್ಲಿ ನಾನ್ ಮಾಡ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಜಾತ್ರೆ ಪರಿಪೂರ್ಣ ಆಗ್ಬೇಕು ಅಂತ ಅಂದ್ರೆ ಎಲ್ಲಾ ರೈತರು ಬಂದು ಭಾಗವಹಿಸ್ಬೇಕಲ್ಲಿ. ಇವತ್ತು ಎಲ್ಲಾ ರೈತರು ಎಲ್ಲಾ ಭಾಗದಿಂದನೂ ಬಂದು ಭಾಗವಹಿಸಿದ್ದಾರೆ. ಅದಕ್ಕೆ ನನ್ ಜಾತ್ರೆ ಯಶಸ್ವಿ ಆಗಿದೆ ಹೊರತು ನನ್ನಿಂದಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ಜಾತ್ರೆನೂ ದಯವಿಟ್ಟು ಇದೇ ಸರ ತರ ಸಹಕರಿಸಿದ್ರೆ ಎಲ್ಲಾ ಜಾತ್ರೆಗಳು ಉಳಿತವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಖಂಡಿತ ಒಬ್ರಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಒಟ್ಟುಗೂಡಿದ್ರೆ ಮಾತ್ರ ಒಂದು ಕಾರ್ಯ ಮಾಡೋದಕ್ಕೆ ಸಾಧ್ಯ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಸೊ ನೋಡಿದ್ರಲ್ಲ, ಇದು ಡಾಕ್ಟರ್ ರಾಹುಲ್ ಗೌಡ ಅವರು ಬನ್ನೂರು ಜಾತ್ರೆಯ ಬಗ್ಗೆ ಹೇಳಿದಂತಹ ಮಾತುಗಳು. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್.
ಇನ್ನೊಂದು ಹೇಳ್ಬಿಡೋಣ.
ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.